ನಮ್ಮ ಮಿದುಳಿಗೆ ಪೋಷಣೆ ನೀಡಿ ಟೆನ್ಷನ್, ಸ್ಟ್ರೆಸ್, ಸಿಟ್ಟು ಕಡಿಮೆ ಮಾಡುತ್ತದೆ. ಸ್ಮರಣ ಶಕ್ತಿ ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಚೆನ್ನಾಗಿ ನಿದ್ರೆ ತರಿಸುತ್ತದೆ. ಚೆನ್ನಾಗಿ ನಿದ್ರೆ ಬರಲು ಮಲಗುವ ಮುನ್ನ ನಾವೇನ್ ಮಾಡ್ಬೇಕಂದ್ರೆ ಬಿಸಿ ಹಾಲಿಗೆ ಒಂದ್ ಚಮಚ ತುಪ್ಪ ಸೇರಿಸಿ ಕುಡಿಬೇಕು. ತುಪ್ಪದಲ್ಲಿರ್ತಕ್ಕಂಥ ಶಾರ್ಟ್ ಚೈನ್ ಫ್ಯಾಟಿ ಆಸಿಡ್ಗಳು, butyric acid, omega three, omega six, omega nine fatty ಆಸಿಡ್ಗಳು ಇವೆಲ್ಲ ಏನಂತಂದ್ರೆ ಮೆದುಳಿನ ಟಾನಿಕ್ ಆಗಿ ಕೆಲಸ ಮಾಡುತ್ತವೆ. ಒಟ್ಟಾರೆಯಾಗಿ ಹೇಳ್ಬೇಕಂದ್ರೆ ತುಪ್ಪವು ನಮ್ಮ ಮೆಂಟಲ್ ಹೆಲ್ತ್ ಸುಧಾರಿಸುತ್ತದೆ. ಇನ್ನು ತುಪ್ಪದಲ್ಲಿರ್ತಕ್ಕಂಥ ವಿಟಮಿನ್ ಎ ಬಗ್ಗೆ ನಿಮ್ಗೆ ಹೇಳ್ಬೇಕಂದ್ರೆ ನೀವು ಆಶ್ಚರ್ಯ ಪಡಬಹುದು. ಗಜ್ಜರಿಗಿಂತಲೂ ಹೆಚ್ಚು ವಿಟಮಿನ್ ಎ ನಮಗೆ ಶುದ್ಧ ತುಪ್ಪದಿಂದ ಸಿಗುತ್ತೆ. ಒಂದು ಚಮಚ ತುಪ್ಪದಿಂದ ನಮ್ಮ ರೆಕಮೆಂಡೆಡ್ ಡೈಲಿ ಇಂಟೇಕ್ ಅಂದ್ರೆ ಆರ್ ಡಿ ಐನಲ್ಲಿ ಶೇಕಡ ಎಂಟರಷ್ಟು ವಿಟಮಿನ್ ಎ ನಮ್ಗೆ ಸಿಗುತ್ತೆ ಒಂದೇ ಚಮಚದಿಂದ. ಆದ್ರಿಂದಲೇ ನಾವು ಶುದ್ಧ ತುಪ್ಪ ಸೇವಿಸಿದಾಗ ನಮಗೆ ಒಳ್ಳೆ ಪ್ರಮಾಣದಲ್ಲಿ ವಿಟಮಿನ್ ಎ ಸಿಗುವುದು.